ತಮ್ಮ ಹಳಿಯ ಹಿರಿಯ ಮಗನಾಗಿ ಅವರು ಅಳಿಯ ಅಲ್ಲ, ಮಗ ಅಂತ ಹೇಳಿ ತಾವಾದರೂ ಭಾವಿಸಿದ್ದೀರಾ?
ಹ್ಞೂ. ಅಲ್ಲ, ಹೌದು.
ಆ ನಂತರ ಒಬ್ಬೊಬ್ಬರಾಗಿ ಹೆಣ್ಣು ಮಕ್ಕಳೆಲ್ಲ ಮದುವೆ ಆಗ್ತಾರೆ.
ಹ್ಞೂ. ಮದುವೆ ಆಯಿತು.
ಹ್ಮ್.
ಹ್ಞೂ. ತುಂಬ ಒಳ್ಳೆಯ ಮನುಷ್ಯ.
ಹ್ಮ್.
ಏನು ಅಂದರೆ ಒಂದು ಸ್ವಲ್ಪ ಮುಂಗೋಪ ಜಾಸ್ತಿ ಅಷ್ಟೇ ಹೊರತು ಅದೇ ನಾನು ಮುಂಗೋಪ ಅಂದರೆ ಅವ್ರಿಗೆ ತಕ್ಕ ಹಾಗಿರಬೇಕು.
ಹ್ಮ್. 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 ಹೌದೌದು, ಶಿಸ್ತುಬದ್ಧವಾದ ಜೀವನ, ಕರ್ಮಬದ್ಧವಾಗಿರ್ತಕ್ಕಂತಹ ಕ್ರಮ ಅದು ಆಗಿತ್ತು ಅಂತ ಅನ್ಸುತ್ತೆ ಅಮ್ಮ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಂತರ ಕೊನೆಯ ಮಗನಾಗಿರ್ತಕ್ಕಂಥವರು ಶ್ರೀಯುತ ಗಣೇಶ್ ಮೂರ್ತಿಗಳು.
ಹಾಂ. ಹ್ಞೂ.
ಅವರು ಶಿಕ್ಷಕ ವೃತ್ತಿಯಲ್ಲಿ ಈಗ ಪ್ರಸ್ತುತ ಅವರು ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಹಾಂ. ಹೌದು.
ಹ್ಮ್.
ಅವನು ಭಾಳ ಒಳ್ಳೆಯ ಹುಡುಗ.
ಹ್ಮ್.
ಮನೆ ವ್ಯವಹಾರ ಸ್ವಲ್ಪ ಹೊರಗಡೆ ವ್ಯವಹಾರ ಯಾರು ಸ್ವಲ್ಪ ಒಮ್ಮೆ ತಕ್ಕಂಥವ್ರು ಬರ್ತಾರೋ ಅವ್ರ ಕೈಲಿ ಅಚ್ಚುಕಟ್ಟಾಗಿ ಮಾತುಕತೆ ಆಡ್ಕೊಂಡು ಇದ್ದಾನೆ.
ಹ್ಮ್. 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 ಅಮ್ಮ, ಈಗ ತಮ್ಮ ಮಗ ಗಣೇಶ್ ಮೂರ್ತಿಗಳು ಈಗಾಗಲೇ ಶ್ರೀಮಠ ಶೃಂಗೇರಿಯ ಬೆಳವಾಡಿ ಒಂದು ಧರ್ಮಾಧಿಕಾರಿಗಳಾಗಿದ್ದಾರೆ.
ಹ್ಞೂ. ಹಾಂ ಹಾಂ ಹೌದು. ಅದೊಂದು ದೊಡ್ಡ ದೊಡ್ಡ ಕೆಲಸ ಕೊಟ್ಟರು ಅವರು.
ಹ್ಮ್.
ಹ್ಞೂ. ಆ ಗುರುಗಳು
ಹ್ಮ್.
ಇದ್ದಾನೆ.
ಹ್ಮ್.
ಮಾತ್ರ ಎಲ್ಲರಿಗೂ ಒಳ್ಳೆಯ ಹೆಸರು ತಗೊಂಡಿದ್ದಾನೆ.
ಅಲ್ಲ, ಅದರಲ್ಲಿ ಎರಡು ಮಾತಿಲ್ಲ ಬಿಡಿ.
ಹಾಂ.
ಅಂದ್ರೆ ಈಗ ಗಣೇಶ್ ಮೂರ್ತಿಗಳಿಗೆ ಮತ್ತೊಂದು ಶ್ರೀಮಠ ಶೃಂಗೇರಿಯಿಂದ ಬಹಳ ಗುರುತರವಾಗಿರ್ತಕ್ಕಂಥ ಒಂದು ಜವಾಬ್ದಾರಿ ಇದೆ.
ಹ್ಞೂ ಹ್ಞೂ.
ಇದರ ಬಗ್ಗೆ ನಿಮಗೆ ಹೆಮ್ಮೆ ಇದೆ ಅಲ್ವಮ್ಮ?
ಹಾಂ. ಹ್ಞೂ, ನಮ್ಗದು ಅದೊಂದು ಆಗಿಬಿಟ್ರೆ ನಮ್ಗೆ ತುಂಬ ಹೆಮ್ಮೆ.
ಹ್ಮ್. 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 ಹ್ಮ್.
ಯಾಕೆ ಅಂತೀರ, ಕೊನೆಗಾಲ.
ಹ್ಮ್.
ಹ್ಞೂ.
ಹ್ಮ್.